ಬನ್ನಿ, ನಿಮ್ಮ ಪಾರ್ಟ್ನರ್ next action ಏನಿದೆ, ನಿಮ್ಮ ಬಗ್ಗೆ ಏನು ನಿರ್ಧಾರ ತಗೊಳ್ತಾರೆ ನೋಡೋಣ. It's a general reading. Take what resonate with you, leave the rest behind. Okay, 3 card ಇಡ್ತೀನಿ. 3 ಕಾರ್ಡಲ್ಲಿ ಯಾವುದಾದ್ರೂ ಆಯ್ಕೆ ಮಾಡಿ, 3 ಬೇಕಾದರೂ ಆಯ್ಕೆ ಮಾಡಿ. ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಯಾವ ನಿರ್ಧಾರ ತಗೊಳ್ತಾರೆ? Let's see what happen. Okay, ಅವ್ರು ಇನ್ನೂ ಯಾವುದೇ ಡಿಸಿಷನ್ ತಗೊಳ್ಳೋಕ್ಕೆ ಆಗ್ತಾ ಇಲ್ಲ, ಯೋಚನೆನ ಮಾಡ್ತಿದ್ದಾರೆ. ಮೊದಲನೇದು. ಓಕೆ, ಮೊದಲನೇದಕ್ಕೊಂದು ಕ್ಲಾರಿಟಿ ತಗೊಳ್ಳೋಣ. Okay, thank you. ಎರಡನೇದು, ಮೂರನೇದು. Okay, okay, thank you universe, thank you, thank you so much. Okay, Seven of Pentacle, the Star ಎರಡೂ ನಿಮಗೆ ಒಂದು ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳ್ತಾ ಇದೆ. ಸೆವೆನ್ ಆಫ್ ಪೆಂಟಕಲ್ ಯಾವಾಗಲೂ ವೆಯ್ಟಿಂಗ್ ಎನರ್ಜಿನ ಹೇಳುತ್ತೆ ಅಂತ ಕೆಲವ್ರು ಹೇಳ್ತಾರೆ. ನಿಮಗೆ ಅನಿಸಿದ್ರೆ ವೆಯ್ಟ್ ಮಾಡಬೇಕು ಅಂತ ವೆಯ್ಟ್ ಮಾಡಿ. ಮೊದಲನೇದು, ಎರಡನೇದು, ಮೂರನೇದು ನಿಮ್ಮ ಪ್ರೇಮಿ ಆಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು, ವೈಫ್ ಆಗಿರ್ಬೋದು, ಪಾರ್ಟ್ನರ್ ಆಗಿರ್ಬೋದು, ಫ್ರೆಂಡ್ ಆಗಿರ್ಬೋದು, mummy, daddy, everything, sister, brother, ಯಾರೇ ಆಗಿರಲಿ, ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ನಿರ್ಧಾರ ತಗೊಳ್ತಾರೆ, ಯಾವ ಡಿಸಿಷನ್ ತಗೊಳ್ತಾರೆ, what is next step. ಮೊದಲನೇದು ವೀಲ್ ಆಫ್ ಫಾರ್ಚೂನ್, ಟೈಮ್ ಬರೋವರೆಗೂ ಕಾಯಬೇಕು ಅನ್ನುವಂಥ ನಿರ್ಧಾರದಲ್ಲಿ ಇದ್ದಾರೆ. ಅವರು ಇಬ್ಬರ ಮಧ್ಯೆ ತೊಳಲಾಟನ ಮಾಡ್ತಿದ್ದಾರೆ. ಎರಡರ ಮಧ್ಯೆ ಯಾವುದನ್ನು ಆಯ್ಕೆ ಮಾಡ್ಕೊಳ್ಬೇಕು ಅನ್ನುವಂಥ ನಿರ್ಧಾರ ಅವರಿಗೆ ಮಾಡೋಕ್ಕಾಗ್ತಾ ಇಲ್ಲ. ಸೊ ಹಾಗಾಗಿ ಅವರು ಒಂಚೂರು ವೆಯ್ಟ್ ಮಾಡ್ತಿದ್ದಾರೆ. ಎಕ್ಸಿಟ್ ಮಾಡಬೇಕು, ಈ ಪ್ರೀತಿಯಿಂದ ಬಿಟ್ಟು ಹೋಗಬೇಕು ಅಂತಿದ್ದಾರೆ. ಬಟ್ ಅವ್ರಿಗೆ ಗೊತ್ತಿದೆ ಈ ಪ್ರೀತಿ ಒಂದು ಶಕ್ತಿಯುತವಾದಂಥ ಪ್ರೀತಿ, ಒಂದು ಅದೃಷ್ಟದ ಪ್ರೀತಿ. ಈ ಪ್ರೀತಿನ ಬಿಟ್ಟರೆ ನನ್ನ ಅದೃಷ್ಟನ ನಾನು ಕಳ್ಕೊಳ್ತೀನಿ ಅಂತ. ಯಾಕೆ ಅಂದರೆ ಒಂದು ರಿಲೇಷನ್ಶಿಪ್ಪು ಅವರಿಗೆ ತುಂಬ ಕಷ್ಟವಾಗಿ ಕಾಡ್ತಾ ಇದೆ. ಒಂದು ಕಷ್ಟವಾಗಿ ಕಾಡಿರುವಂಥ ರಿಲೇಷನ್ಶಿಪ್ಪನ್ನು ಅವ್ರಿಗೆ ಎಂಡ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಸೊ ಅದೃಷ್ಟದಿಂದ ಬಂದಿದೆ ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ಈ ರಿಲೇಷನ್ಶಿಪ್ ಎಂಡ್ ಮಾಡಿಕೊಂಡು ಅದರಿಂದ ಹೊರಗೆ ಬರಬೇಕು ಅಂತ ನಿರ್ಧಾರನ ತೊಗೊಂಡಿದ್ದಾರೆ. ಸೊ ಆ ನಿರ್ಧಾರದಿಂದ ಹೊರಗೆ ಬರಬೇಕು ಅಂತ ಅವರು ನಿರ್ಧಾರ ತಗೊಂಡು ಹೊರಗೆ ಬರ್ತಿದ್ದಾರೆ. ಇಲ್ಲಿ ಎರಡು ರೀತಿ ಎನರ್ಜಿ ಇದೆ. ಒಂದು, ಅವರು ನಿಮ್ಮ ಪ್ರೀತಿನ ಧಿಕ್ಕರಿಸಿ ಹೋಗುವಂಥ ಸಾಧ್ಯತೆ. ಇನ್ನೊಂದು, ನೀವೇ ಅವರ ಪ್ರೀತಿನ ಧಿಕ್ಕರಿಸಿ ಹೋಗುವಂಥ ಸಾಧ್ಯತೆ. ಇನ್ನೊಂದು, ಥರ್ಡ್ ಪಾರ್ಟಿ ನಿಮ್ಮಿಬ್ಬರ ಅಥವಾ ಆ ವ್ಯಕ್ತಿಯ ಪ್ರೀತಿನ ಧಿಕ್ಕರಿಸಿ ಹೋಗುವಂಥ ಸಾಧ್ಯತೆ ಇದೆ. ಮೂರು ಇದೆ. ಸೊ ಇಲ್ಲಿ ಸೆವೆನ್ ಆಫ್ ಕಪ್ ಅಗೇನ್ ಇಲ್ಲಿ ಒಂದು ವೆಯ್ಟಿಂಗ್ ಲಿಸ್ಟನ್ನು ಹೇಳುತ್ತೆ ಅಥವಾ ಶನಿ ಮಹಾತ್ಮರ ಎನರ್ಜಿನ ಹೇಳುತ್ತೆ. ಎಸ್ಪೆಷಲಿ 7 ಮಂತ್ ಕಳೆಯೋವರೆಗೂ ಅಥವಾ ಈ ಒಂದು ಜುಲೈ ಮಂತ್ ಕಳೆಯೋವರೆಗೂ ಯಾವುದೇ ಡಿಸಿಷನ್ ಹೇಳೋದಕ್ಕಾಗೋದಿಲ್ಲ. It will be October ಆಗಬಹುದು ಅಥವಾ ಎಸ್, ಅಕ್ಟೋಬರ್ ಬರಬೇಕು. ಅಕ್ಟೋಬರ್ ಬರೋವರೆಗೂ ನಿಮ್ಮ ಲೈಫಲ್ಲಿ ಯಾವುದೇ ಮೇನ್ ಡಿಸಿಷನ್ ತೊಗೊಳೋದಕ್ಕೆ ಸಾಧ್ಯ ಇಲ್ಲ. ಆ ವ್ಯಕ್ತಿನೂ ತೊಗೊಳೋದಕ್ಕೆ ಸಾಧ್ಯ ಇಲ್ಲ, ನೀವು ತೊಗೊಳೋದಕ್ಕೆ ಸಾಧ್ಯ ಇಲ್ಲ. ಈ ಸಿಚುವೇಶನ್ನ ಪ್ರೀತಿಯಿಂದ ಮಾತ್ರ ಹ್ಯಾಂಡಲ್ ಮಾಡಬೇಕು. ಇದು ಏನಾದರೂ ಸ್ವಲ್ಪ ಯಾಮಾರಿದ್ರೆ ಇಲ್ಲಿ ಡೋರ್ ಏನು ಕಾಣಿಸ್ತಾ ಇದೆ ಹಾಗೆ ಮಾಯ ಆಗೋಗುತ್ತೆ ಎಲ್ಲವೂ ಕೂಡ. ಸೊ ಹಾಗಾಗಿ ವೆಯ್ಟ್ ಮಾಡಿ ಅನ್ನುವಂಥದ್ದು ಇದೆ. ಜೊತೆಗೆ ಆ ವ್ಯಕ್ತಿ ಕೂಡ ವೆಯ್ಟ್ ಮಾಡ್ತಿದ್ದಾರೆ, ಯಾವುದೇ ನಿರ್ಧಾರ ತಗೊಳ್ಳೋಕ್ಕೆ ಆಗ್ತಾ ಇಲ್ಲ. ಸದ್ಯಕ್ಕೆ ಆ ವ್ಯಕ್ತಿ ಒಬ್ಬರೇ ಇರಬೇಕು, ಒಬ್ಬರೇ ನಿರ್ಧಾರ ತಗೊಳ್ಬೇಕು ಅನ್ನುವಂಥದ್ದು ಇದೆ. ಮನೆಯೊಂದು ಮೂರು ಬಾಗಿಲು ಅನ್ನೋ ರೀತಿಲಿ ಇಲ್ಲಿ ಸಿಚುವೇಶನ್ ಇದೆ. ಸೊ ಸಾರಿ, ನನ್ನ ವೀಕ್ನೆಸ್ ಅದು, ನಗು ಬಂದ್ಬಿಡುತ್ತೆ. ಬಟ್ ವೆಯ್ಟ್ ಮಾಡಿ. ಅವ್ರು ಯಾವ ನಿರ್ಧಾರ ತಗೊಳ್ತಾರೆ ಅಂದರೆ ಸ್ಟಿಲ್ ಇಬ್ಬರನ್ನೂ ಬಿಟ್ಟು ಹೋಗ್ಬಿಡಬೇಕು ಅನ್ನುವಂಥ ನಿರ್ಧಾರ ಇದೆ. ಬಟ್ ಹಾಗಾಗೋದಿಲ್ಲ. ಯಾರು ಇದ್ದಾರೋ ಅವರು ಹೊರಗಡೆ ಸಿಕ್ಕದವ್ರನ್ನ ಹೊರಗಡೆನೆ ಬಿಟ್ಟು ಮನೆಗೆ ವಾಪಸ್ ಬರುವಂಥ ನಿರ್ಧಾರನ ಮಾಡ್ತಾರೆ ಅನ್ನುವಂಥದ್ದು ಇದೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ, ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ನಿರ್ಧಾರ ತಗೊಳ್ತಾರೆ ಅಂದರೆ ತುಂಬ ಸೀಕ್ರೆಟ್ಟಾಗಿ ಇದ್ದಾರೆ. I don't know how much secret ಅಂದರೆ ಇಡೀ ಯೂನಿವರ್ಸೇ ಸೀಕ್ರೆಟಾಗಿ ಅವರಿಗೆ ಕೆಲಸನ ಮಾಡ್ತಾ ಇದೆ. ಒಂದು ಅವರ ವಿರುದ್ಧ ಕೆಲಸ ಮಾಡ್ತಾ ಇದೆ, ಒಂದು ಅವರ ಪರವಾಗಿ ಕೆಲಸ ಮಾಡ್ತಾ ಇದೆ. ಯಾಕೆಂದರೆ ಅವರು ಒಂದೇ ಸಿಂಗಲ್ಲಾಗಿ ಸಿಂಗಲ್ ಸಿಂಹ ಇದ್ದಂಗೆ ಅವರು. The strength card ಇದೆ ಇಲ್ಲಿ. ವಾ, ಕ್ವೀನ್ ಆಫ್ ಸೋರ್ಡ್ಸ್ ಇದೆ. ಸತ್ಯ ಯಾವಾಗಲೂ ತುಂಬ ಕಠಿಣ ಅಥವಾ ತುಂಬ ಹರಿತವಾಗಿ ಇರುತ್ತೆ. ಸೊ ತುಂಬ ಶಾರ್ಪಾಗಿ ಇರುತ್ತೆ, ಹಾನೆಸ್ಟಾಗಿ ಇರುತ್ತೆ. ಆ ಹಾನೆಸ್ಟಾಗಿ ಇರುವಂಥ ಒಂದು ಸತ್ಯ ಗೊತ್ತಿರುವಂಥ ಅಥವಾ ಸತ್ಯನೇ ಮಾತಾಡುವಂಥ ವ್ಯಕ್ತಿ ನೀವೇ ಆಗಿರ್ಬೋದು, ಅಥವಾ ಆ ಥರದಂಥ ವ್ಯಕ್ತಿತ್ವ ನಿಮ್ಮದಾಗಿರೋದ್ರಿಂದ ಅಥವಾ ನೀವು ತುಂಬ ನಾಲೆಜಬಲ್ ಆಗಿರೋದ್ರಿಂದ ನಿಮಗೆ ಆ ವ್ಯಕ್ತಿ ಯಾರು ಅಂತ ಅನ್ನಿಸ್ಕೊಳ್ಳೋದು ಅಥವಾ ಆ ವ್ಯಕ್ತಿ ಜೊತೆ ನಿಮ್ಮ ಐಡೆಂಟಿಟಿನ ಕೊಟ್ಕೊಳ್ಳೋದು, ಕೊಂಡ್ಕೊಳ್ಳೋದು ಅಥವಾ ಪಡ್ಕೊಳ್ಳೋದು, ಸಮಥಿಂಗ್ ಏನೋ ಗಿವ್ ಆ್ಯಂಡ್ ಟೇಕ್ ಇಲ್ಲಿ ಇದೆ. ಅದು ಬೇಡ ಅನ್ನೋದು ನಿಮ್ಮ ಉದ್ದೇಶ ಇದೆ. ನೀವೆಲ್ಲೇ ಇದ್ದರೂ ನಿಮ್ಮ ಪಾಡಿಗೆ ನೀವಿರ್ತೀರ, ಅದು ಆ ವ್ಯಕ್ತಿಗೆ ಇಷ್ಟ ಆಗ್ತಾ ಇಲ್ಲ. ಇಲ್ಲಿ ನಿಮ್ಮ ಜೀವನದಲ್ಲಿ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ನಿರ್ಧಾರ ತಗೊಳ್ತಾರೆ ಅಂತ ಕೇಳೋದಾದರೆ, ನಿಮ್ಮ ಜೀವನದಲ್ಲಿ ಯಾರೂ ಇಲ್ಲ ನಿರ್ಧಾರ ತಗೊಳ್ಳೋರು. ನಿಮ್ಮ ಜೀವನದಲ್ಲಿ ನಿಮ್ಮ ಬಗ್ಗೆ ಯಾರಾದರೂ ನಿರ್ಧಾರ ತಗೊಳ್ತಾರೆ ಅಂದರೆ ಅದು ದೇವರು ಮಾತ್ರ ಆಗಿದೆ. ಹಾಗಾಗಿ ನೀವು ನಂಬಿರುವಂಥ ಶಕ್ತಿ ದೇವತೆ ಒಂದು ನಿರ್ಧಾರ ತಗೊಂಡ್ರೆ, ನಿಮ್ಮ ಜೀವನದಲ್ಲಿ ಆಟ ಆಡಿಸ್ತಾ ಇರುವಂಥ ಈ ನೆಗೆಟಿವ್ ಎನರ್ಜಿ ಒಂದು ನಿರ್ಧಾರನ ತಗೊಳ್ಬೇಕು ಅಂತ ಇದೆ. ಸೊ ಸದ್ಯಕ್ಕೆ ಆ ದೈವದ ಮುಂದೆ ಈ ನೆಗೆಟಿವಿಟಿ ಶರಣಾಗತ್ತೆ. ಆ ದೈವ ನಿಮ್ಮ ಜೀವನಕ್ಕೆ ಅಂತ ಒಬ್ಬ ಸೋಲ್ಮೇಟನ್ನು ಕೊಟ್ಟಿದ್ರು, ಆ ಅವಕಾಶ ಅಲ್ಲೇ ಕಳೆದು ಹೋಯಿತು. ಸೊ ಆ ವ್ಯಕ್ತಿ ಅಲ್ಲಿ ಬೇರೆ ಕಡೆ ಗಮನ ಹರಿಸಿ ನಿಮ್ಮನ್ನು ರಿಜೆಕ್ಟ್ ಮಾಡಿ ಆಯಿತು, ಅಥವಾ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಅಥವಾ ಮಲ್ಟಿ ಪಾರ್ಟ್ನರ್ಶಿಪ್ಪಲ್ಲಿ ಅವರು ಇದ್ದು ಇವ್ರು ಬಿಟ್ಟು ಅವ್ರು ಬಿಟ್ಟು ಅವ್ರು ಯಾರು ಅನ್ನುವಂಥ ಎನರ್ಜಿಲಿ ಆಟ ಆಡ್ತಿದ್ದಂಥ ವ್ಯಕ್ತಿಗೆ ನಿಮ್ಮ ಬಗ್ಗೆ ಯಾವುದೇ ನಿರ್ಧಾರನ ತಗೊಳ್ಳೋದಕ್ಕೆ ಬಿಡ್ದಿರಾ, ಅಥವಾ ಅವರಿಗೆ ಕೊಟ್ಟಂಥ ಅವಕಾಶ ಒಂದು ಉಡುಗೊರೆಯ ರೂಪದಲ್ಲಿ ನೀವು ಅವ್ರ ಜೀವನಕ್ಕೆ ಹೋಗಿರ್ತೀರ. ಹೋದಂಥ ಸಮಯದಲ್ಲಿ ಅವರು ನಿಮ್ಮನ್ನು ರಿಜೆಕ್ಟ್ ಮಾಡಿ ಅಥವಾ ನಿಮ್ಮ ಬಗ್ಗೆ ಒಂದು ಕೇರ್ಲೆಸ್ ಮಾಡಿ ನಿಮ್ಮನ್ನು ಕಳ್ಕೊಂಡಿದ್ದಾರೆ. ಅವರಿಗೂ ಸಾಕಷ್ಟು ಅವಕಾಶ ಇದೆ, ನಿಮಗೂ ಸಾಕಷ್ಟು ಅವಕಾಶ ಇದೆ. ಆ ಅವಕಾಶಗಳೆಲ್ಲವೂ ಕೂಡ ವಂಚಿತ ಆಗಿದೆ. ಸೊ ಇದು ಪಾಸ್ಟ್ ಎನರ್ಜಿ. ಸೊ ಕರೆಂಟ್ ಎನರ್ಜಿಗೆ ಬರೋದಾದರೆ, ನೀವು ಸ್ಟಿಲ್ ಸಿಂಗಲ್ ಆಗಿ ವೆಯ್ಟ್ ಮಾಡ್ತಿದ್ದೀರಾ. ಅದು ಯಾವುದೇ ರೀತಿಲಾಗಿರಲಿ, ನೀವು ಮ್ಯಾರಿಡ್ ಆಗಿರಲಿ, ಅನ್ಮ್ಯಾರಿಡ್ ಆಗಿರಲಿ, what ever, female ಆಗಿರಲಿ, ಮೇಲ್ ಆಗಿರಲಿ, ಯಾರೇ ಆಗಿರಲಿ, ನೀವು ಸದ್ಯಕ್ಕೆ ಯೂನಿವರ್ಸಿಗೆ ಬಿಟ್ಬಿಟ್ಟಿದ್ದೀರಾ, ಡಿವೈನಿಗೆ ಬಿಟ್ಬಿಟ್ಟಿರ್ತೀರ. ನೀವೇನು ಕೊಡ್ತೀರಾ ನಾನು ತೊಗೊಳೋದಕ್ಕೆ ಸಿದ್ಧ ಅಂತ. ಸೊ ಅವರು ಸಿದ್ಧವಾಗಿ ಇದ್ದಾರೆ. ಸಿದ್ಧವಾಗಿ ಇದ್ದು ಅವರು ನಿಮಗೆ ಖಂಡಿತವಾಗ್ಲೂ ಒಂದೊಳ್ಳೆ ಪಾರ್ಟ್ನರ್ನ ಕೊಡಬೇಕು ಅಂತಿದ್ದಾರೆ. ಇಲ್ಲಿ ನಿಮಗೆ ಎರಡು ಆಪ್ಷನ್ಸ್ ಇದೆ. ಒಂದು ಲವ್ ಮ್ಯಾರೇಜ್ ಆಗಿ, ಇಲ್ಲ ಅರೇಂಜ್ ಮ್ಯಾರೇಜ್ ಆಗಿ. ಸೊ ಇಲ್ಲಿ 99% ಅರೇಂಜ್ ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಇದೆ. ದೇವರ ಆಶೀರ್ವಾದದಿಂದ ದೇವರೇ ನಿರ್ಧಾರ ಮಾಡಿರುವಂಥ ವ್ಯಕ್ತಿ ಜೊತೆ ನಿಮ್ಮ ಮ್ಯಾರೇಜ್ ಆಗುವಂಥದ್ದು. ಸೊ ನಿಮ್ಮ ಪಾರ್ಟ್ನರ್ ಇಲ್ಲಿ ನಿಮಗೆ ಕಮಿಟ್ಮೆಂಟ್ ಕೊಡುವಂಥ ನಿರ್ಧಾರನ ಮಾಡ್ತಾರೆ, ಮ್ಯಾರೇಜ್ ಮಾಡಿಕೊಳ್ಳುವಂಥ ನಿರ್ಧಾರನ ತಗೊಳ್ತಾರೆ. ಇಲ್ಲಿ ಒಂದು ರಿಲೇಷನ್ಶಿಪ್ಪನ್ನು ಮೇಂಟೈನ್ ಮಾಡೋದು, ಇನ್ನೊಂದು ಮ್ಯಾರೇಜ್ ಆಗೋದು, ಡಬಲ್ ಚಾನ್ಸ್ ಅವರಿಗೆ ಸಿಕ್ಕಿದೆ ಅಥವಾ ಆ ಥರ ಚಾನ್ಸ್ ನಿಮಗೆ ಸಿಕ್ಕಿದೆ. ಸಿಕ್ಕಿದರೆ ಇದನ್ನು ರಿಜೆಕ್ಟ್ ಮಾಡಿ, ಒಬ್ಬ ಪರ್ಸನ್ ಜೊತೆ ಅಷ್ಟೇ ನಾನು ಇರ್ತೀನಿ, ಒಬ್ಬರ ಜೊತೆ ಅಷ್ಟೇ ನಾನು ಸ್ಟ್ರಾಂಗ್ ಕಮಿಟ್ಮೆಂಟನ್ನು ತೊಗೊಳ್ತೀನಿ, ನಾನು ನನ್ನ ಜೀವನದಲ್ಲಿ ಮ್ಯಾರೇಜ್ ಲೈಫಿಗಷ್ಟೇ ಪ್ರಿಫರೆನ್ಸ್ ಕೊಡ್ತೀನಿ ಅಂತ ನಿರ್ಧಾರನ ನೀವು ತಗೊಳ್ಳಿ ಅಂತ ನಿಮ್ಮ ಇಷ್ಟ ದೈವ, ನಿಮ್ಮ ಆರಾಧ್ಯ ದೈವ, ನಿಮ್ಮ ಶಕ್ತಿ ದೇವತೆ ಮತ್ತು ನಿಮ್ಮ ಅದೃಷ್ಟ ದೇವತೆ ಮತ್ತು ಇಲ್ಲಿ ನಿಮ್ಮ ಮನೆ ದೇವರು ಕೂಡ ಅದನ್ನೇ ಹೇಳ್ತಿದೆ. ಸೊ ಪ್ರೀತಿಯ ವ್ಯಾಮೋಹದಿಂದ ಹೊರಗೆ ಬಂದು ಲಿವಿಂಗ್ ಟುಗೆದರ್ ರಿಲೇಷನ್ಶಿಪ್ ಅನ್ನೋ ಭ್ರಮೆನ ಬಿಟ್ಟುಬಿಟ್ಟು ಈಗ ಒಂದು ಮದುವೆಯ ಬಂಧನಕ್ಕೆ ನಿಮ್ಮನ್ನು ನೀವು ವಾಪಸ್ ಕರ್ಕೊಂಬನ್ನಿ ಅನ್ನುವಂಥದ್ದು ಇದೆ. ನಿಮ್ಮ ಪಾರ್ಟ್ನರ್ ನಿಮಗೆ ಸ್ಟ್ರಾಂಗ್ ಕಮಿಟ್ಮೆಂಟನ್ನು ಕೊಡಬೇಕು. ನಿಮ್ಮ ರಿಲೇಷನ್ಶಿಪ್ಪಿಗೆ ಯಾವ ಗೌರವನ ಕೊಡಬೇಕೋ ಆ ಗೌರವನ ಕೊಡಬೇಕು ಅನ್ನುವಂಥ ನಿರ್ಧಾರನ ತಗೊಳ್ತಾರೆ. ಇದನ್ನು ಯೂನಿವರ್ಸ್ ಮಾಡೇ ಮಾಡಿಸುತ್ತೆ, ಗ್ಯಾರಂಟಿ ಮಾಡಿಸುತ್ತೆ. ಇದು ಯಾವಾಗ ಬೇಕಾದರೂ ಆಗಬಹುದು. ಹೋದ ತಿಂಗಳೇ ಆಗಬೇಕಿತ್ತು, ಬಟ್ ಆಗಿಲ್ಲ. ಬಟ್ ಮುಂದಿನ ತಿಂಗಳಲ್ಲಾಗುತ್ತೋ, ಇನ್ನು 5 ದಿವಸದಲ್ಲಾಗುತ್ತೋ, 5 ಸೆಕೆಂಡಲ್ಲಾಗುತ್ತೋ ಗೊತ್ತಿಲ್ಲ. ಆದಷ್ಟು ಬೇಗ ಇದು ಆಗತ್ತೆ ಅನ್ನುವಂಥದ್ದು ಇದೆ. ಒಳ್ಳೆಯದಾಗಲಿ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ನಿಮ್ಮ ವ್ಯಕ್ತಿ ನಿಮಗೆ ಯಾವ ಸ್ಟ್ರಾಂಗ್ ಕಮಿಟ್ಮೆಂಟ್ ಕೊಡ್ತಾರೆ ನೋಡುವ. ಸದ್ಯಕ್ಕೆ ನಿಮ್ಮ ಕೈಗಳ ಆರೋಗ್ಯದ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ಕಾಲಿನ ಆರೋಗ್ಯ, ನಿಮ್ಮ ಕಣ್ಣಿನ ಆರೋಗ್ಯದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ಪಾರ್ಟ್ನರ್ ಸದ್ಯಕ್ಕೆ ನಿಮಗೆ ನಿಮ್ಮ ಬಗ್ಗೆ ಯಾವ ನಿರ್ಧಾರ ತೊಗೊಂಡಿದ್ದಾರೆ ಅಂದರೆ, ನೀವಿವಾಗ ಒಂದು ಯೂಸ್ಲೆಸ್ ಪರ್ಸನ್ ಅಥವಾ ನಿಮಗೆ ಯಾರಾದರೂ ಸಹಾಯಕರು ಬೇಕು ಅನ್ನುವಂಥ ಕಾರಣಕ್ಕೆ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ನಿಮ್ಮ ಜೀವನಕ್ಕೆ ಒಬ್ಬ ಪರ್ಸನ್ನನ್ನು ಅಥವಾ ಒಬ್ಬ ವ್ಯಕ್ತಿನ ಅಥವಾ ನಿಮಗೆ ಒಂದು ಸಹಾಯಕರನ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಅಥವಾ ನಿಮಗೆ ಸಹಾಯವಾಗೋ ರೀತಿಲಿ ಅವರು ಇರಬೇಕು ಅಂತ ಅಂದ್ಕೊಂಡಿದ್ದಾರೆ. ಕಾರಣ ಇಷ್ಟೇ, ಅವರ ಜೀವನದಲ್ಲಿ ತುಂಬ ಒಂದು ಹ್ಯಾಪಿ ಲೈಫ್ ನೋಡೋದಕ್ಕೆ ನೀವು ಕಾರಣ ಆಗಿದ್ದೀರಾ, ಅಥವಾ ನೀವು ಅವರ ಫ್ಯೂಚರ್ ಪಾರ್ಟ್ನರ್ ಆಗಿರ್ಬೋದು, ಅಥವಾ ಪಾಸ್ಟ್ ಪರ್ಸನ್ ಆಗಿರ್ಬೋದು, ಅಥವಾ ಎಕ್ಸ್ ಪರ್ಸನ್ ಆಗಿರ್ಬೋದು, ಎವ್ರಿಥಿಂಗ್ ಯಾರಾದರೂ ಆಗಿರ್ಬೋದು. ಸೊ ಸದ್ಯಕ್ಕೆ ಅವರಿಗೆ ಹ್ಯಾಪಿ ಲೈಫಲ್ಲಿ ನಿಮ್ಮನ್ನು ನೋಡಬೇಕು, ನಿಮ್ಮನ್ನು ಒಂದು ಬೆಟರ್ ಪರ್ಸನಲ್ಲಿ, ಬೆಟರ್ ವರ್ಷನಲ್ಲಿ ನೋಡಬೇಕು. ಸದ್ಯಕ್ಕೆ ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆ ಇದೆಯೋ ಅಥವಾ ವ್ಯವಹಾರದಲ್ಲಿ ಸಮಸ್ಯೆ ಇದೆಯೋ ಅಥವಾ ನಿಮ್ಮದೇ ಆದ ಸಮಸ್ಯೆಗಳಲ್ಲಿ ನೀವು ಕಳೆದು ಹೋಗಿದ್ದೀರೋ ಗೊತ್ತಿಲ್ಲ. ಇದೆಲ್ಲದರಿಂದ ಹೊರಗೆ ಬಂದು ನಿಮಗೆ ಒಂದು ಸ್ಟ್ರಾಂಗ್ ಕಮಿಟ್ಮೆಂಟ್ ಕೊಡಬೇಕು, ನಿಮ್ಮದೊಂದು ಹ್ಯಾಪಿ ಫ್ಯಾಮಿಲಿನ ನೋಡಬೇಕು ಅನ್ನುವಂಥದ್ದು ಅವರ ಮೈಂಡಲ್ಲಿ ಇದೆ. ಹಾಗಾಗಿ ನಿಮಗೆ ಸ್ಟ್ರಾಂಗ್ ಕಮಿಟ್ಮೆಂಟ್ ಕೊಡಿಸ್ಬೇಕು ಅನ್ನುವಂಥ ಉದ್ದೇಶದಲ್ಲಿ ಇದ್ದಾರೆ. ಇಲ್ಲಿ 2 7 ಇರೋದ್ರಿಂದ ಸದ್ಯಕ್ಕೆ ನಿಮ್ಮ ಗ್ರಹಗತಿಗಳು, ಪಾಸ್ಟ್ ಲೈಫ್ ಎನರ್ಜಿ ನಿಮಗೆ ಸಾಕಷ್ಟು ಸ್ಟಕ್ ಎನರ್ಜಿನ ಹೇಳ್ತಾ ಇದೆ, ಪಾಸ್ಟ್ ಲೈಫ್ ಎನರ್ಜಿನ ಹೇಳ್ತಾ ಇದೆ. ಎಲ್ಲೋ ಒಂದು ಕಡೆ ನಂಬಿಕಸ್ಥ ವ್ಯಕ್ತಿ ಅಂತ ನೀವು ಯಾರನ್ನು ಅಂದ್ಕೊಂಡಿರ್ತೀರ, ಅವರು ನಂಬಿಕಸ್ಥರಲ್ಲ ಅಂತ ನಿಮಗೆ ಅನಿಸುತ್ತೆ. ಒಂದು ಕಡೆ ನಿಮಗೆ ವಿವಾಹ ಯಾರ ಜೊತೆನೋ ಆಗಬೇಕಾಗಿರುತ್ತೆ, ಅವರನ್ನು ನಿಮ್ಮ ಜೀವನದಿಂದ ಕಿತ್ತಾಕಿ ನಿಮ್ಮನ್ನು ಬೇರೆಯವ್ರ ಜೀವನಕ್ಕೆ ಕಳಿಸುವಂಥ ಉದ್ದೇಶದಲ್ಲಿ ಅವರು ಇದ್ದಾರೆ. ಸೊ ಎಲ್ಲೋ ಒಂದು ಕಡೆ ಹಿಂದೆ ನೀವು ನೋಡಿದಂಥ ವ್ಯಕ್ತಿಗೂ ಇನ್ನು ಮುಂದೆ ನೋಡುವಂಥ ವ್ಯಕ್ತಿಗೂ ಕೂಡ ಸೊ ನಿಮಗೆ ಒಂದು ಚೇಂಜ್ ಓವರ್ನ ನೀವು ಎಕ್ಸ್ಪೆಕ್ಟ್ ಮಾಡಬಹುದು. ಎಲ್ಲೋ ಒಂದು ಕಡೆ ನಿಮ್ಮ ಲೈಫಲ್ಲಿ ಆಲ್ರೆಡಿ ಮ್ಯಾರೇಜ್ ಆಗಿದ್ರೂ ಕೂಡ ಅವರು ನಿಮ್ಮನ್ನು ದುರುಪಯೋಗ ಪಡಿಸ್ಕೊಳ್ತಾ ಇರ್ಬೋದು, ಅಥವಾ ಗೊತ್ತಿಲ್ಲ ಯಾವ ರೀತಿ ಎನರ್ಜಿ ಅಂತ, ಒಂದು ರೀತಿ ನಿಮ್ಮನ್ನು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ ನಿಮ್ಮನ್ನು ಫಸ್ಟು ತಿರಸ್ಕಾರ ಮಾಡಿ ಆಮೇಲೆ ನಿಮಗೆ ಇಂಪಾರ್ಟೆನ್ಸ್ ಕೊಡ್ತೀನಿ ಅಂತ ನಾಟಕನ ಮಾಡೋರಿಗೆ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಅವಕಾಶನ ಕೊಡಬೇಡಿ. It's a general reading, so ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಏನು ಅಂದರೆ, ಕೆಲವರಿಗೆ ಅವರು ನಿಮ್ಮನ್ನು ನೋಡಿ ಕನಿಕರದಿಂದ ನಿಮಗೆ ಕಮಿಟ್ಮೆಂಟ್ ಕೊಟ್ಟು ನಿಮಗೆ ಮ್ಯಾರೇಜ್ ಮಾಡಿ ನಿಮ್ಮ ಲೈಫ್ ಸೆಟ್ಲ್ ಮಾಡೋದ್ರ ಕಡೆ ಗಮನನ ಕೊಡ್ತಾರೆ. ಇನ್ನು ಕೆಲವರು ಅವರೇ ಸ್ಟ್ರಾಂಗ್ ಕಮಿಟ್ಮೆಂಟ್ ಕೊಟ್ಟು ನಿಮ್ಮನ್ನು ಮ್ಯಾರೇಜ್ ಮಾಡಿಕೊಡ್ತಾರೆ. ಇನ್ನು ಕೆಲವರು ನಿಮಗೆ ಅವಮಾನ ಮಾಡೋದಕ್ಕೆ ಅಥವಾ ನಿಮ್ಮನ್ನು ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದಾರೆ. ತುಂಬ ಜನರ ಎನರ್ಜಿ ಇಲ್ಲಿ ಮೂರನೇ ಕಾರ್ಡಲ್ಲಿ ಇದೆ. ಸೊ ಕೆಲವರಿಗೆ ನೀವು ತುಂಬ ಪ್ರೀತಿ ಮಾಡ್ತೀರಾ ಅಂತ ಗೊತ್ತಿದೆ ಅವರಿಗೆ. ಸೊ ಹಾಗಾಗಿ ಈ ಪ್ರೀತಿನ ದುರುಪಯೋಗನ ಪಡಿಸ್ಕೊಳ್ತಾ ಇದ್ದಾರೆ. ಸದ್ಯಕ್ಕೆ ನಿಮಗೆ ಆಶಾ ಗೋಪುರನ ಕಟ್ಟಿ ಇಬ್ಬರನ್ನೂ ಮದುವೆ ಆಗ್ತೀನಿ ಅಂತ ಆಶ್ವಾಸನೆ ಕೊಟ್ಟು, ಸೊ ಯಾರನ್ನೂ ಮದುವೆ ಆಗ್ದಿರಾ ಒಂಟಿಯಾಗಿ ಮಜಾ ಮಾಡ್ಕೊಂಡು ಇದ್ಬಿಡುವಂಥ ಸಾಧ್ಯತೆಗಳು ಕೂಡ ಇದೆ. ಇನ್ನು ಕೆಲವರಿಗೆ ನಿಮಗೇನೆ ಯಾರು ಬೇಡ ಅಂತ ಅನಿಸಿರೋದ್ರಿಂದ ನೀವೇ ಅವರನ್ನು ಬಿಟ್ಟು ಹೋಗ್ತೀರಾ, ಅವ್ರು ಕೊಡುವಂಥ ಕಮಿಟ್ಮೆಂಟನ್ನು ರಿಜೆಕ್ಟ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಮದುವೆಯ ಸಮಯದಲ್ಲಿ ಒಂದು ದೊಡ್ಡ ಡ್ರಾಮಾನೇ ನಡೆಯುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ಇದೆ. ಸೊ ಎಸ್, ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡಿ, ಆರಾಮಾಗಿ ಇರಿ. ಸೊ the emperor ಇದೆ. ನಿಮ್ಮ ತಂದೆಯಿಂದ ಅಥವಾ ತಂದೆಯ ಸ್ಥಾನದಲ್ಲಿ ಇರೋರಿಂದ ಅಥವಾ ನಿಮ್ಮ ಬಾಸಿಂದ ನಿಮಗೆ ಕಮಿಟ್ಮೆಂಟ್ ಸಿಗಬಹುದು. ಇನ್ನು ಕೆಲವರಿಗೆ ತುಂಬ ಪ್ರಮುಖವಾದಂಥ ವ್ಯಕ್ತಿ ಮುಂದೆ ನಿಂತು ನಿಮಗೆ ಈ ಎಲ್ಲ ಆಟ ಆಡೋರಿಂದ ನಿಮ್ಮನ್ನು ಕಾಪಾಡಿ ಒಂದು ಸ್ಟ್ರಾಂಗ್ ಪರ್ಸನ್ ಆಗಿ ನಿಮ್ಮನ್ನು ನೋಡ್ತಾರೆ. ನಿಮ್ಮನ್ನು ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಮಾಡಿ ಅಂಥ ವ್ಯಕ್ತಿ ಕೈಲಿ ನಿಮಗೆ ಕೊಡ್ತಾರೆ. ಟು ಬಿ ಹಾನೆಸ್ಟ್ ಹೇಳೋದಾದರೆ ಇಲ್ಲಿ ಯಾರಿಗೋ ಎರಡು ಮ್ಯಾರೇಜ್ ಆಗುವಂಥದ್ದು ಇದೆ. ಈ ಮ್ಯಾರೇಜ್ ಎರಡು, ಒಬ್ಬ ವ್ಯಕ್ತಿ ಮೋಸ ಮಾಡಿ ಎರಡು ಮ್ಯಾರೇಜ್ ಆಗುವಂಥ ಪ್ರಯತ್ನದಲ್ಲಿ ಇದ್ದಾರೆ. ಇಂಥದಕ್ಕೆ ಯಾವುದೇ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಇದೆ. ಈ ಎರಡು ಅವಕಾಶಗಳನ್ನ ನೀವು ರಿಜೆಕ್ಟ್ ಮಾಡಿಬಿಡಿ. ದೈವನೇ ನಿಮಗೆ ಅಂತ ಒಬ್ಬರನ್ನ ನಿರ್ಧಾರ ಮಾಡಿದೆ, ಅವ್ರ ಜೊತೆನೇ ನಿಮ್ಮ ಮ್ಯಾರೇಜ್ ಆಗತ್ತೆ. ಎರಡನೇ ಮ್ಯಾರೇಜ್ ಆಗ್ಕೂಡ್ದು ಇಲ್ಲಿ ಅನ್ನುವಂಥ ಎಚ್ಚರಿಕೆ ಇದೆ ಇಲ್ಲಿ. ಸೊ ನೀವು ಆಲ್ರೆಡಿ ಮ್ಯಾರೇಜ್ ಆಗಿದ್ದರೆ ಓಕೆ, ಈಗೇನಾದರೂ ಮ್ಯಾರೇಜ್ ಆಗೋದಿದ್ರೆ ಆಗಬೇಡಿ ಅನ್ನುವಂಥದ್ದು ಇದೆ. ಸೊ ಎರಡು ಮ್ಯಾರೇಜ್ ಬೇಡ, ಎರಡು ಮ್ಯಾರೇಜ್ ಬೇಡ, ಎರಡು ಮ್ಯಾರೇಜ್ ಬೇಡ. ಒಬ್ಬ ವ್ಯಕ್ತಿ ಎರಡು ಮ್ಯಾರೇಜ್ ಆಗಿದ್ದಾರೆ ಅಂತ ಗೊತ್ತಾದರೆ ಅದು ಇನ್ನೊಂದು ಪ್ರೀತಿನ ಕಳ್ಕೊಳ್ತಾರೆ, ತುಂಬ ವ್ಯಾಲ್ಯೂಬಲ್ ಪ್ರೀತಿನ.
ದೈವ ಕೊಟ್ಟಂಥ ಪ್ರೀತಿನ ಅಥವಾ ದೈವ ನಿರ್ಧಾರ ಮಾಡಿ ಕಳಿಸಿದಂಥ ಜೋಡಿನ ಕಳ್ಕೊಳ್ತೀರಾ. ಸೊ ಯಾರಿಗೆ ಆಲ್ರೆಡಿ ಮ್ಯಾರೇಜ್ ಆಗಿದೆ, ಅದೇ ನಿಮ್ಮ life time love, okay, commitment. ಹಾಗಾಗಿ ನಿಮ್ಮ ಪರ್ಸನ್ ನಿಮಗೆ ಯಾವ ಕಮಿಟ್ಮೆಂಟ್ ಕೊಡ್ತಾರೆ ಅಂತ ನೀವು ಕೇಳೋದಾದರೆ, ಸೊ ಸಿಂಗಲ್ ಆಗಿರೋರಿಗೆ ಖಂಡಿತ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ. ಯಾರು ಮ್ಯಾರೇಜ್ ಆಗಿ ಮನಿಪ್ಯುಲೇಟ್ ಮಾಡ್ತಿದ್ದಾರೆ, ಪ್ರೀತಿ ಹೆಸರಲ್ಲಿ ನಾಟಕ ಆಡ್ತಿದ್ದಾರೆ, ಇಂಥವರಿಂದ ದೂರ ಇರಿ. ನಿಮ್ಮ ಪ್ರೀತಿಗೆ ಯಾರು ಅರ್ಹರು ಇಲ್ಲಿ ಇಲ್ಲ, ಆಯಿತಾ? ಇಂಥ ಮೋಸ ಮಾಡುವಂಥ ವ್ಯಕ್ತಿಗಳಿಗೆ ನೀವು ಪ್ರೀತಿನ ಕೊಡಬೇಡಿ. ನೀವೇನಾದರೂ ಮದುವೆ ಆಗಿ ಅವರಿಗೆ ಮೋಸ ಮಾಡ್ತಾ ಇದ್ದರೆ ಅಂಥವರಿಗೂ ಕೂಡ ನೀವು ಮೋಸನ ಮಾಡಬೇಡಿ, ಅವರ ಪ್ರೀತಿಗೆ ಮೋಸನ ಮಾಡಬೇಡಿ. ಇಲ್ಲ ಆಲ್ರೆಡಿ ನನಗೂ ಮ್ಯಾರೇಜ್ ಆಗಿದೆ, ಅವ್ರಿಗೂ ಮ್ಯಾರೇಜ್ ಆಗಿದೆ, ನಮ್ಮಿಬ್ಬರದ್ದು ಸೆಕೆಂಡ್ ಮ್ಯಾರೇಜ್ ಮಾಡ್ಕೊಳ್ಬಾರ್ದಾ ಅಂದರೆ, ನೀವಿಬ್ಬರು ಡಿವೋರ್ಸ್ ಆಗಿದ್ದರೆ ಖಂಡಿತ ಮಾಡ್ಕೊಳ್ಳಿ, ಅಥವಾ ಹಸ್ಬೆಂಡ್ ಡೆತ್ ಆಗಿದ್ದರೆ, ವೈಫ್ ಡೆತ್ ಆಗಿದ್ದರೆ ಮಾಡ್ಕೊಳ್ಳಿ. ಸ್ಟಿಲ್ ಜೊತೆಯಲ್ಲೇ ಇದ್ದು ಅವರನ್ನು ಬಿಟ್ಬಿಟ್ಟು ಇವರನ್ನ ಮದುವೆ ಆಗ್ತೀನಿ ಅಂದರೆ ನಿಮ್ಮ ಜೀವನ ನಿಮ್ಮ ಇಷ್ಟ, ನಾಳೆ ಬರೋದನ್ನು ಸಫರ್ ಮಾಡಲಿಕ್ಕೆ ನೀವೇ ರೆಡಿಯಾಗಿ ಇರಿ. ಹಾಗಾಗಿ ಇದಿಷ್ಟು ನಿಮಗೆ ಬಂದಂಥ ರೀಡಿಂಗ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ಸಿಗ್ತೀನಿ ಮುಂದಿನ ವೀಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಯಾರಿಗೋ ಇಲ್ಲಿ ಸಿದ್ಧಗಂಗಾ ಕ್ಷೇತ್ರದ ಶಿವಕುಮಾರ ಸ್ವಾಮಿಗಳ ಆಶೀರ್ವಾದ ಸಿಗೋದ್ರಲ್ಲಿ ಇದೆ, ಹೋಗಿ ಪಡ್ಕೊಳ್ಳಿ. ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ದಯವಿಟ್ಟು ಎರಡನೇ ಮದುವೆ ಆಗಬೇಡಿ, ಎರಡನೇ ಮದುವೆ ಆಗಬೇಡಿ, ಎರಡನೇ ಮದುವೆ ಆಗಲೇಬೇಡಿ. ನಿಮ್ಮ ಜೀವನ ನಿಮ್ಮ ಇಷ್ಟ. ಬಟ್ ಇದು ಮದುವೆ ಆಗಿ ವೈಫ್ ಜೊತೆ ಚೆನ್ನಾಗಿದ್ದು, ಹಸ್ಬೆಂಡ್ ಜೊತೆ ಚೆನ್ನಾಗಿದ್ದು ಥರ್ಡ್ ಪಾರ್ಟಿ ಸಿಚುವೇಶನ್ ಕ್ರಿಯೇಟ್ ಮಾಡ್ಕೊಳ್ಳೋರಿಗೆ ಮಾತ್ರ. ಮತ್ತೊಮ್ಮೆ ಕ್ಲಿಯರ್ ಮಾಡ್ತಿದ್ದೀನಿ. ನೀವೇನಾದರೂ ಸಿಂಗಲ್ ಪೇರೆಂಟ್ ಆಗಿದ್ದರೆ ನೀವು ಖಂಡಿತ ಮದುವೆ ಆಗಬಹುದು. ಒಳ್ಳೆಯದಾಗಲಿ.